ಎಲ್ಲಿ ತಾತ? ತಾತ ತಾತ ಹೊಲಕ್ಕೋಗೈತಮ್ಮ, ಹೊಲಕ್ಕೋಯ್ಕೋಗೈತೆ ಮುದ್ದು ಬಂಗಾರಿ. ಹ್ಞೂ ಅಂದ್ರೆ ಏನು ಅಮ್ಮ ನಿಂಗೆ? 1 2 3 ಬಾಳೆಲೆ ಯಾರು ಹೇಳ್ಕೊಲ್ಲ? 1 2 3 ಬಾಳೆಲೆ ಹಾಕು. 3 4 5 ಅನ್ನ ಹಾಕು. ಎಲ್ಲ ಗೊತ್ತದೆ ನನ್ನ ಮುದ್ದು ಕಂದನ್ಗೆ, ಎಲ್ಲ ಗೊತ್ತೈತೆ. ಏ ಗೀತಾ, ಓ ಬಾಮ್ಮ. ಓಹೋ, ನೀನು ಕೂಗ್ತಾ ಇದೀಯನಾ? ನೀನು ಕೂಗ್ತಾ ಇದೀಯಾ? ಸರಸ್ವತಿ ಮನೆಗಿಲ್ಲ, ಬಾಗ್ಲಾಕದೆ ಮನೆ. ಹೊಲ ಕೊಯ್ತಾರೆ, ಹೊಲ್ದತ್ರಕ್ಕೆ ಹೋಗೋಳೇನಮ್ಮ? ಹೌದೇ, ಬಾಗ್ಲಾಕದಮ್ಮ. ಇವನು ಸ್ಕೂಲ್ಗೆ ಹೋಗಿರ್ತಾನೆ, ಹೋಗಿರ್ಬೇಕೇನೋ. ಹೌದೇನೋ, ರಾಮು ಕಾರುಣ್ಯ ಮದುವೆ ಆಗೋರಂತೆ. ಹ್ಞೂ ಆಗೋರಂತೆ, ಆಗ್ಲಿ ಬಿಡು, ಏನು ಮಾಡೋಕ್ಕಾಗ್ತದೆ. ಅಯ್ಯೋ, ರಾತ್ರಿ ಕುಡ್ಬಿಟ್ಟು ಬಂದು ನಮ್ಮನೆ ಹತ್ರ ಗಲಾಟೆಮ್ಮ ನನ್ನ ಮಗನು, ಹಿಂಗೆ ಮೋಸ ಮಾಡಿಬಿಟ್ರು, ನಂಗೆ ಮೋಸ ಮಾಡಿಬಿಟ್ರು ಅಂತ. ಏನಮ್ಮ ಮೋಸ? ಎಲ್ಲನ ಮಾಡ್ಕೊಳ್ಳಿ ಬಿಡು. ನಮ್ಮ ರಘುಕ ಎಷ್ಟು ಬುದ್ಧಿ ಹೇಳಿದ್ರು ಕೇಳೋದೇ ಇಲ್ಲ ಗೀತಾ, ಏನು ಮಾಡ್ಬೇಕೋ ಏನೋ. ನಮ್ಮನೆ ಹತ್ರಕ್ಕೂ ಬಂದಿದ್ನಮ್ಮ, ಗಲಾಟೆ ಮಾಡಿದ್ನು. ಓ, ಇಲ್ಗೂ ಬಂದಿದ್ನಾ? ಹ್ಞೂ, ಇಲ್ಗೂ ಬಂದು ಗಲಾಟೆ ಮಾಡಿದ್ನು. ನಮ್ಮತ್ತೆ ಸಾವಿತ್ರಕ್ಕನು ದೊಡ್ಡತ್ತೆ ಚಿಕ್ಕತ್ತೆ ಬೈದು ಕಳ್ಸಿದ್ರು. ಏನೋ ದೂರ ಬಿಟ್ಟದಮ್ಮ ಅವನ್ಕ, ದೆವ್ವ ದೆವ್ವ ದೂರ ಬಿಟ್ಟದೆ. ಲೇ ಬಂಗಾರ್ಗ, ನಿನ್ನ ಹೆಸರು ಯಾವಾಗ ಇಕ್ಕೋದು ನಿಮ್ಮ ತಾತನು? ಏನದು ಹ್ಞೂ ಹ್ಞೂ ಅಂತ ಇರೋದು? ಒಳ್ಳೆ ಚೆನ್ನಾಗವಳೆ ನಿನ್ ಮಗಳೇ, ಆ ಸ್ನೇಹ ಇದ್ದಂಗೆ ಅವನೇ. ಹ್ಞೂ, ಎಲ್ಲರೂ ಹಂಗೆ ಅಂತಾರೆ, ಸ್ನೇಹ ಸ್ನೇಹ ಇದ್ದಂಗೆ ಅವನೇ ಅಂತ. ಎಲ್ಲರೂ ಕಂಡ್ಬಿಡು, ಹೊಲ್ದತ್ರಿಂದ ಬರ್ಲಿ ಸರಸ್ವತಿ, ಆಮೇಲೆ ಮಾತಾಡ್ತೀನಿ. ನಮ್ರಗು ಬುದ್ಧಿ ಇಲ್ಲಮ್ಮ, ಬುದ್ಧಿ ಇಲ್ಲ. ಏನೋ ಹೋಗಮ್ಮ.
ದೊಡವ ದೊಡವ ಇಡ್ಲಿ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು.
ಓಹೋ, ಅವ್ರ ಚಿಕ್ಕಪ್ಪನ್ ಬರೋದು ನೋಡ್ಬಿಟ್ಟು ನೋಡಮ್ಮ, ಏನ್ ಮಾತಾಡ್ತಾನೆ. ಹ್ಞೂ, ಬಲೆ ಬೆಮ್ಮೆ ಅಣ್ಣನ ಮೇಲೆ ಇವನ್ಗ.
ಓನ, ಏನ್ ಮಾಡ್ತಾ ಇರೋದು ಇಲ್ಲಿ? ನನ್ನ ಮಗನ್ ನೀನು ಕೂತ್ಕೊಂಡು ನಡಿಯ, ಹೊಲ ಕೊಡಿ ಕೊಯ್ಯಿ ಅಂತ ನಡಿಯಲೇ. ಓ, ಮನೆಗೆ ಕೂತ್ಕೊಂಡವನ ಇವನು, ಹೊಲ ಕೊಯ್ತೀರಾ? ನಡಿಯ.
ಏನ್ ಮಾಡ್ತಾಳೆ ಸರಸ್ವತಿ ಚಿಕ್ಕೋನೆ?
ಸರಸ್ವತಿ, ಸರಸ್ವತಿ ಏನ್ ಮಾಡ್ತಾಳೆ? ಮನೆಗಿರ್ಬೋದಾ?
ಲೇ, ಮನೆ ಚಿಲ್ಕ ಹಾಕದ್ಲೆ, ಚಿಲ್ಕ ಹಾಕದೆ, ಡೋರ್ ಲಾಕ್ ಹಾಕದೆ. ಇಲ್ಲ ಸರಸ್ವತಿ ಅಲ್ಲಿ ಮನೆಗ?
ಸರಸ್ವತಿ ಇಲ್ಲ. ಏ ಅತ್ತೆ, ಅತ್ತೆ ನಮ್ಗೆ ಗೊತ್ತಿವ್ರ ಮನೆ ಹತ್ರಕ್ಕೆ ಹೋಗಿತ್ತಾಳೆ ನೋಡು.
ಇಲ್ಲ, ರೂಪನ ಮಗುನ ಮಾತಾಡ್ಸ್ಕೊಂಬನ್ನಿ, ಗೌರಿ ಹೊಲ ಕೊಯ್ಯಕ್ ಬಂದವಳಂತೆ ನಿಮ್ಗ. ಇಲ್ಲ ಅಲ್ಲಿ.
ಇದೇನಮ್ಮ ಕಾಮಾಕ್ಷಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಇಲ್ಲ, ಅದಕ್ಕೆ ನಾನು ಇಲ್ಲಿ ಕುಡ್ಕೊಂಬನ್ನಿ, ಗೀತಾ ಹೊಲ ಕೊಯ್ಯಕ್ಕೆ ಏನೋ ಹೋಗಿರ್ಬೇಕು ಅಂತಂತ ಹೇಳ್ತಾವಳೆ. ನೀನ್ ನೋಡಿದ್ರೆ ಬಂದಿಲ್ಲ ಅಂತ ಹೇಳ್ತಾ ಇದೀಯಾ?
ಇಲ್ಲಮ್ಮೋ, ಇಲ್ಲ, ಬಂದಿಲ್ಲ ನಮ್ಮ ಸರಸ್ವತಿ. ಹ್ಞೂ, ನಮ್ಮ ಗೊತ್ತಿವ್ರ ಮನೆಗೂ ಹೋಗಲ್ಲ ಅವಳು, ಇಲ್ಲೇ ಇತ್ತಾಳೆ. ಎತ್ತೋಗ್ಬಿಟ್ಲು. ಹಾಂ, ಏನೇಮೋ ಹಿಂಗೆ ಹೇಳ್ತಾ ಇದೀಯ ನೀನು?
ದೇವರಣೆಗೂ ಇಲ್ಲಪ್ಪ ಸರಸ್ವತಿ.
ಎತ್ತದ್ಲು?
ಎತ್ತೋದ್ಲಪ್ಪ, ನಂಗೆ ತಿಳಿದು. ನಾನು ಇಲ್ಲಿ ಅದಕ್ಕೆಲ್ಲ ಹುಡ್ಕೊಂಬಂದಿದ್ದು. ಇಲ್ಲ ಸರಸ್ವತಿಯಲ್ಲೇ.
ಹ್ಞೂ ಸರಿ, ಏನೋ ಬೇಜಾರು ಮಾಡ್ಕೊಂಡು ಎಲ್ಲ ದೇವಸ್ಥಾನಕ್ಕೇನೋ ಹೋಗೋಳೇನೋ, ನೋಡ್ತೀನಿ ಬಿಡು. ಇವಾಗ ಊಟ ಎತ್ಕೊಂಡು ಹೋಗ್ತೀನಿ.
ಹ್ಞೂ ಸರಪ್ಪ, ಹಾಗೆ ಮಾಡು.
ಗೀತಾ, ಅಡುಗೆ ಮಾಡೋದಾ?
ಅದೇನೋ ನೋಡಿಲ್ಲನಾ, ಮಾಡ್ತಾ ಇರ್ಬೋದೇನೋ, ನೋಡೋಗಣ.
ನೋಡ್ತೀನಿ ತಡಿಯಮ್ಮ.
ಎತ್ತೋದ್ಲು ನಮ್ಮ ಸರಸ್ವತಿ, ಎತ್ತು ಹೋಗೋಳಲ್ಲ. ಹಾಂ, ನೋಡೋಣ ಸಾಯಂಕಾಲ ಗಂಟ.
ಇದೇನಿದು? ಏನೇನು ಇಲ್ಲ, ತಪ್ಪಲಿಗಳೆಲ್ಲ ಖಾಲಿ. ಹಾಂ.
ಅಯ್ಯಪ್ಪ ಅಯ್ಯಪ್ಪ, ಯಾರು ನಾನು ಒಯ್ದಿದ್ದು? ಯಾರು ಒಯ್ದಿದ್ದು? ಯಾಕಪ್ಪ?
ದೂರಾಂಕರನ ಬಡ್ಡಿ ನಿಂಕ. ಎಲ್ಲ ಅಡುಗೆ ಮಾಡಿರೋದು? ಅಡುಗೆ ಮಾಡಿರೋದು ಎಲ್ಲಿ?
ಅಡುಗೆ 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 ಅಡುಗೆ.
ಅದನ್ನೇ ನಾನು ಕೇಳ್ತಾ ಇರೋದು, ಯಾಕೆ ಅಡುಗೆ ಮಾಡಿಲ್ಲ ಅಂತ.
ಅಪ್ಪ, ಯಾಕೋ ತಲೆ ಸುತ್ತದಪ್ಪ, ಮಲ್ಕೊಂಬಿಟ್ಟಿದ್ನು, ಸುಸ್ತಾಗೋಯ್ತು.
ತೋಟದಾಗೆಲ್ಲ ಕೆಲಸ ಮಾಡ್ತಾವ್ರೆ, ಅಡುಗೆ ಮಾಡ್ತೀರ? ಏನು ಮಾಡ್ತಾ ಇದ್ದೆ ನೀನು? ಏನೇ ಮಾಡ್ತಾ ಇದ್ದೆ?
ನಾನು ಮಲ್ಕೊಂಬಿಟ್ಟಿದ್ನಪ್ಪ.
ಏನು ಮಾಡೋದು ಇವಾಗ ಊಟಕ್ಕೆ? ಏನೇ ಮಾಡೋದು?
5 ನಿಮಿಷನಪ್ಪ, ಮಾಡ್ಬಿಡ್ತೀನಿ.
14 ಜನ ಇದ್ದೀರಿ, 14 ಜನಕ್ಕೆ 5 ನಿಮಿಷದಾಗ ಹೆಂಗೆ ಮಾಡ್ತೀಯ ಅಡುಗೆ?
14 ಜನಕ್ಕೆ ನನ್ನ ಕೈಲಿ ಅಡುಗೆ ಮಾಡೋಕ್ಕಾಗಲ್ಲಪ್ಪ.
ದೂರಂಕರನಿಕ ತಿಂದು ದೂರಂಕರನೇ ದೂರಂಕರನ ದೂರಂಕರನ ತಿಂದು ದೂರಂಕರನ. ನಿಮ್ಮ ಅಮ್ಮನ ಕಳಿಸ್ತೀನಿರು, ನಾನು ಮಾತಾಡಲ್ಲ. ನಾನು ಮಾತಾಡಿ ಯಾಕೆ ಕೆಟ್ಟವನಾಗಬೇಕು? ನಿಮ್ಮ ಅಮ್ಮನ ಕಳಿಸ್ತೀನಿರೋ, ನಿಮ್ಮ ಅಮ್ಮನ್ನ ಕಳಿಸ್ತೀನಿ. ನಿಮ್ಮ ಅಮ್ಮನ ಮಾಡ್ತಾಳೆ ಪೂಜೆ ನಿಂಕ.
ಅಲ್ಲಿದ್ದೆ ಅವನು ಒಯ್ದು ಒಯ್ದು ಸಾಯ್ತಾನೆ, ಇಲ್ಲೇನೋ ನೆಮ್ಮದಿ ಆಗಿರೋಣ ಅಂತ ಬಂದರೆ ಇಲ್ಲಿ ನೀವು ಒಯ್ದು ಒಯ್ದು ಸಾಯ್ತಾ ಇರ್ತೀರಿ. ನಾನು ಎಲ್ಲಿ ಬದುಕಬೇಕು ಹೇಳು? ಎಲ್ಲ ಹೋಗಿ ಸತ್ತೋಗ್ತೀನಿ ನಾನು.
ಹೋಗ್ ಫಸ್ಟು, ಹೋಗಿ ಕಳ್ದು ಹೋಗಿ ಸಾಯೋಗೆ ಪುಣ್ಯ ಬರ್ತದೆ, ಹೋಗು. ನೆಮ್ಮದಿಯಾಗನ ಇರ್ತೀರಿ ನಾವು.
ಅಲ್ಲಿ ಒಯ್ಯೋದು ಏಟಿಗೆ ತಡ್ಕೊಳಕ್ಕಾಗಲ್ಲ ಅಂತ ಇಲ್ಲಿಗೆ ಬಂದ್ರೆ ಇಲ್ಲಿ ಒಯ್ದು ಒಯ್ದು ಇರ್ತೀರಲ್ಲ. ನಾನು ಸಾಯ್ಬೇಕಾ ಬದುಕ್ಬೇಕಾ? ಎಲ್ಲರೂ ಮದುವೆ ಮಾಡ್ಕೊಂಡು ನಿಮ್ಮನ್ನ ಅಮೇರಿಕಾಗೆಲ್ಲ ಹೋಗ್ತಾವ್ರೆ, ನಂದು ಯಾವುದೂ ಇಲ್ಲ ಬೆಳೆಗಳಿಲ್ಲಿ.
ನೀನು ಮದುವೆ ಮಾಡ್ಕೊಳೋದು, ಮಾಡ್ಕೊಂಡು ಹೋಗೋದು. ನಾನೇನು ಮಾತಾಡಲ್ಲ.
ಮಾತಾಡೋದೇನೋ ನಾಯಿ ಒಯ್ದಾಗ ಒಯ್ದಿದೆಯಲ್ಲ, ಇನ್ನೇನು ಮಾತಾಡ್ತಾ ಇದೀಯ ಮುಂಡೆ ಮಗ್ನೆ?
ಏಯ್, ಕೊಟ್ಟಿದ್ದೀನಿ ಅಂದ್ರೆ ಬ್ಯಾಗ್ ಇಲ್ದಿರ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು. ತಕೊಂಬಂದು ನಿಮ್ಮ ಅಮ್ಮನ ಕಳಿಸ್ತೀನಿ ಇರು, ಕಳಿಸ್ತೀನಿ ಇರು ನಿಮ್ಮ ಅಮ್ಮನ್ನ.
ಇವ್ರು ಹೊಟ್ಟೆಗಳು ಹೋಗು. ನಾನು ಅಡ್ಗೆನೂ ಮಾಡಲ್ಲ, ಏನು ಮಾಡಲ್ಲ. ಅದು ಅವಳು ಬತ್ತಲ್ಲ ಬರ್ಲಿ, ನಂಗೆ ಗೊತ್ತು ಏನು ಮಾಡ್ಬೇಕಂತ ಮಾಡ್ತೀನಿ.
ಸ್ಟೈಲ್ ಅಲ್ಲ ಈ ಸ್ಟೈಲು.
ಹೌದೇನಾ? ದುಬೈಗೆ ಏನ ಕೆಲಸ ಇದ್ರೆ ನಂಗೂ ಕೊಡ್ಸಲು.
ಮಾ ಬಾರ, ಕೆಲಸ ಅದೇ ಕೊಡಿಸ್ತೀನಿ. ನೋಡ್ದೇನಾ ನಾನು ಹೆಂಗಿದ್ದೀನಿ?
ಇದೇನೋ ಇಂಥ ಪ್ಯಾಂಟು ಇಂಥ ಶರ್ಟು ಎಷ್ಟು ಚೆನ್ನಾಗಿ ಹಾಕೊಂಬಿಟ್ಟಿದ್ಯಾ?
ಏ ಮಚ್ಚ, ಯಾವ್ದು ಇದು ಫಿಗರು?
ಯಾವ್ದು ಫಿಗರು ಹೊಸ್ದಾಗ್ ಬಂದ್ಬಿಟ್ಟದೆ ನಮ್ಮ ಏರಿಯಾಕ. ಕಾಕ, ಯಾವ್ದಕ್ಕ ನಿಂದು? ನಮ್ಮದು ಇಲ್ಲ ಪಕ್ಕದಾಗ. ಹ್ಞೂ, ನಾನು ಇಲ್ಲಿ ಇದ್ದೀನಿ.
ಏನದು? ಯಾವ್ದ ಇದು ಭಾಷೆ?
ನಂಗೂ ಅದೇ ಅರ್ಥ ಆಗ್ತಾ ಇಲ್ಲ, ಇರೋಣ, ಯಾವ ಭಾಷೆ ಅಂತ ಕನ್ಫರ್ಮ್ ಮಾಡ್ಕೊಂತೀನಿ. ನೀನ್ ಯಾವ ಭಾಷೆ ಮಾತಾಡ್ತಾ ಇರೋದು? ನಾನು ನಮ್ಮ ಭಾಷೆ ಮಾತಾಡ್ತಾ ಇದ್ದೀನಿ.
ಓ, ಕನ್ನಡನೇ ಮಾತಾಡ್ತಾಳೆ, ಅದು ಮಾತಾಡಕ್ ಬರ್ತಾ ಇಲ್ಲ.
ಹ್ಞೂ, ಅದೇ ಅದೇ ಅದೇ. ಓ, ಇದು ದಾಸಪ್ಪನ್ ಗುಡ್ಲು. ದಾಸಪ್ಪನ್ ಗುಡ್ಲಾಗೆ ಇರೋದು ಈ ಅಮ್ಮನ ದಾಸಪ್ಪ ತಾತನ್ ಗುಡ್ಲು. ಎಲ್ಲ ದಾಸಪ್ಪ ತಾತನ ಕೆಲ್ಸಕ್ಕ ಓ ತಾತನ.
ಲೈ ಕೇಳ, ದುಬೈ ಕೆಲ್ಸಕ್ಕೆ ಬರ್ತಾಳೇನೋ?
ಕೋ ಅಕ್ಕ, ದುಬೈ ದುಬೈ ಏರೋಪ್ಲೇನ್ ಅದ ಕೆಲ್ಸಕ್ಕೆ ಬರ್ತೀಯಾ? ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇಲ್ಲ, ನಾನು ಬರಲ್ಲ. ನಾನು ನಮ್ಮೂರ್ಗ ಹೋಯಕು. ಯಾವ್ದು ನಿಮ್ಮೂರ? ಅಲ್ಲೇ chikkaballapura. chikkaballapura.
ಲೇ, ನಂಗೆ ಗೊತ್ತಲ್ಲ ಚಿಕ್ಕಬಳ್ಳಾಪುರ. ಇವಾಗ ಈಶಾ ಫೌಂಡೇಶನು ನಂದಿ ಬೆಟ್ಟ ಎಲ್ಲ ಆಯ್ತಲ್ಲ, ಅಲ್ಲೇ ಅಲ್ಲೇನಮ್ಮ?
ಅಣ್ಣ ಅಣ್ಣ, ಗೊತ್ತಾನ ನಮ್ಮೂರು ನಿಂಕ?
ಹ್ಞೂ, ಗೊತ್ತು.
ಅಣ್ಣ ಅಣ್ಣ, ನಿನ್ ಕಾಲು ಕನ ಬಿಡ್ತೀನಿ, ನನ್ನ ಕಕ್ಕೋಗೆ ನಮ್ಮೂರಾಗ ಬಿಡ್ತೀರಣ? ನಂಕ ಬತ್ತಾಗೆಲ್ಲ ಹೋಗಕ್ಕ ಗೊತ್ತಾಗ್ತಾ ಇಲ್ಲ ಅಣ್ಣ. ಅಣ್ಣ, ನನ್ನ ಕಕ್ಕ ಹೋಗೋಣ. ನೀನ್ ಹೆಚ್ಚು ಕಾಚು ಕೇಳಿದ್ರೆ ಅಚ್ಚು ಕಾಚು ನಮ್ಮ ಲಪ್ಪನ ಹತ್ರ ಈಚೋತೀನಿ ಅಣ್ಣ. ನಂಗೆ ಕಟ್ಟಾಗಿರೋ ತಡ ಎಲ್ಲ ನಿಂಗೆ ಹೋಗ್ಬಿಡ್ತೀನಿ, ಕಕ್ಕ ಹೋಗೋಣ.
ಅಲ್ಬೇಡ ಅಲ್ಬೇಡ, ಕರ್ಕೊಂಡೋಗ್ತೀನಿ, ಸುಮ್ಮನೆ ಇರು. ಹ್ಞೂ, ನಾಳೆ ಕರ್ಕೊಂಡೋಗ್ತೀನಿ, ಇವತ್ತು ಒಂಚೂರು ಕೆಲಸ ಅದೇ. ಗೊತ್ತು ಗೊತ್ತು, ನಂಗೆ ಚಿಕ್ಕಬಳ್ಳಾಪುರ ಗೊತ್ತು. ಇಲ್ಲಿ ಬೆಂಗಳೂರಾಗೆ ಚಿಕ್ಕಬಳ್ಳಾಪುರ ಬಸ್ ಹತ್ತಿದ್ರೆ ಕರ್ಕೊಂಡೋಗ್ತಾರೆ. ಸುಮ್ಮನೆ ಅಲ್ಬೇಡ, ಸುಮ್ಮನೆ ಇರು, ಕರ್ಕೊಂಡೋಗಿ ಬಿಡ್ತೀನಿ.
ಅಣ್ಣ ಅಣ್ಣ, ನಿನ್ ಕಾಲು ಕಣ ಬೀಳ್ತೀನಿ ಅಣ್ಣ. ನಮ್ಮನೆ ಕಣ್ಣನ ಕಾಕ ಹೋಗೋಣ. ದಾಡಿ ತಪ್ಪಿ ಬಂದ್ಬಿಟ್ಟಿದ್ದೀನಿ ನಂಕ. ದಾಡಿ ತೆಲಿತಾ ಇಲ್ಲ ಅಣ್ಣ ಊರಿಗೆ ಹೋಗಕ್ಕ ಅಣ್ಣ. ಅಣ್ಣ, ಏ ಮಚ್ಚ, ಪಾಪಲೇ ಅಳ್ತಾಳೆ. ಬ್ರಾ ಮಚ್ಚ, ಬ್ರಾ.
ಲೇ, ಯಾರೋ ಲೇ, ಪಾಪ ತಿಳಿದ ಅನ್ಸ್ತೈತ್ ಲೇ.
ಹ್ಞೂ ಬ್ರೋ, ಏನು ತಿಳಿಯಲ್ಲ ಅನ್ಸ್ತದೆ. ಏನೋ ಕಲಿ ಕರ್ಕೊಂಡೋಗಿ ಬಿಟ್ಬಿಡು ಬ್ರೋ, ಹೆಂಗೋ ಗೊತ್ತು ಅಂತೆ. ಕಾಸು ಬೇಕಾದ್ರೆ ಕೇಳಿ ಕೊಡ್ತಾಳೆ. ಕೊಡ್ತೀನಿ ಅಣ್ಣ, ನೀವ್ ಎತ್ತು ತಾತು ತೇಲಿದ್ರೆ ಹತ್ತು ತರ್ತೀನಿ ಅಣ್ಣ. ಅಣ್ಣ, ನನ್ನ ಕಗ್ಗ ಹೋಗಣ್ಣ.
ಅಲ್ಬೇಡ ಅಲ್ಬೇಡ, ಕರ್ಕೊಂಡೋಗ್ತೀನಿ, ಸುಮ್ಮನೆ. ಅಲ್ಲಿ ಯಾವ ಊರು?
ತಿಡಾಪುಡ ಅಂತ ಅಣ್ಣ. ಚಿಬ್ಬಡಕ್ಕ ಬಿತ್ತಿಡು, ಅಲ್ಲಿ ನಮ್ಮೂಡೋಡಿ ಎಲ್ಲ ಇತ್ತಾಳೆ. ಅವಳು ಕಗ್ಗ ಹೋಗ್ತಾಳೆ ನಮ್ಮ ಹುಡ್ಕ.
ಬೇಡ ಬೇಡ, ನಿಮ್ಮೂರಿಗೆ ಕರ್ಕೊಂಡೋಗಿ ನಿಮ್ಮನೆಗೆ ಬಿಡ್ತೀನಿ, ಆಯ್ತಾ? ಅಲ್ಬೇಡ.
ಕಗ್ಗ ಹೋಗ್ತಿ ಅಣ್ಣ?
ಹ್ಞೂ, ಕರ್ಕೊಂಡೋಗ್ತೀನಿ, ಅಲ್ಬೇಡ. ಹೋಗು, ಒಳಗಡೆಗೆ ಹೋಗು, ಇಲ್ಲೆಲ್ಲ ಜನ ಸರಿ ಇಲ್ಲ, ಇದು ಸ್ಲಮ್ಮು. ಹೋಗು, ನಾನು ನಾಳೆ ಬಂದು ಆ ತಾತನಿಗೆ ಹೇಳ್ಬಿಟ್ಟು ಕರ್ಕೊಂಡೋಗ್ತೀನಿ, ಹೋಗು.
ಕಗ್ಗ ಹೋಗ್ತಿ ಅಣ್ಣ?
ಹ್ಞೂ, ಕರ್ಕೊಂಡೋಗ್ತೀನಿ, ಹೋಗು.
ಬ್ರೋ, ಪಾಪ ಬ್ರೋ, ಅವರು ಕರ್ಕೊಂಡೋಗಿ ಬಿಟ್ಬಿಡು ಬ್ರೋ.
ಇರ್ಲಿ ಬಿಡ ಮಚ್ಚ, ಕರ್ಕೊಂಡೋಗಿ ಬಿಡ್ತೀನಿ ಪಾಪ. ತಾತನ್ ಬರ್ಲಿರೋ, ತಾತನ್ ಕೇಳ್ಬಿಟ್ಟು ಕರ್ಕೊಂಡೋಗೋಣ.
ಹ್ಞೂ ಸರಿ ಬ್ರೋ, ನಡಿ ಬ್ರೋ, ಏನಾದ್ರು ಕೊಡ್ತೀಯ ನಂಗ?
ಬಾ ಬಾ, ಏನಾದ್ರು ಕೊಡಿಸ್ತೀನಿ.
ಈ ರಘು ಮುಂಡೆ ಮಗನಿಂದ ನನ್ನ ಮಗಳಿಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತಲ್ಲಕ್ಕ. ಹಾಂ, ಏನಕ್ಕ ಮಾಡೋದು?
ಏನು ಬಂದದಂತ ಇವನು ಹಿಂಗೆ ಸಾಯ್ತಾನೆ ಅಂಬುಜಿ? ಹಾಂ.
ಅಕ್ಕ, ನಾನು ಹೇಳ್ತಾ ಇದ್ದೀನಿ ನೋಡು, ಇನ್ನೊಂದ್ಸತಿ ಏನೋ ನನ್ನ ಮಗಳ ಮೇಲೆ ಕೈ ಮಾಡೋದಾಗ್ಲಿ ಏನೇನೋ ಮಾಡೋನಂದ್ರೆ ದೇವ್ರ ಸತ್ಕ ನಾನು ಅವನ ಮನೆಗೆ ಇಕ್ಸ್ಕೊಳಲ್ಲಕ್ಕ. ನಾನಂತೂ ಅವನ ಮನೆಯಿಂದ ಆಚೆಗೆ ಹಾಕ್ಸೋದೇ ಸರಿನಕ್ಕ. ಆಗಿದ್ದಾಗೋಗ್ಲಿ ಅನ್ಕೊಳೋ ಜನ ಎಲ್ಲ ಅನ್ಕೊಂಡ್ಲಿ. ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲಲ್ಲಕ್ಕ. ನೆಮ್ಮದಿ ಆಗಿರ್ಲಿ ನನ್ನ ಮಗಳು ಅಂತ ಇಷ್ಟೆಲ್ಲ ಮಾಡಿದ್ದಲ್ಲಕ್ಕ ನನ್ನ ಗಂಡು. ಎಲ್ಲದಕ್ಕ ನೆಮ್ಮದಿ ನನ್ನ ಮಗಳಕ್ಕ? ಹಾಂ, ನ್ಯಾಯಕ್ಕೆ ಹಾಕನಕ್ಕ, ನ್ಯಾಯಕ್ಕೆ ಹಾಕನ. ಯಾರನ್ನ ನಾಲ್ಕು ಜನ ತಪ್ಪು ಅಂತ ಹೇಳಿ ನಾನು ತಲೆ ತೆಗಿಸ್ತೀನಿ. ಏನಕ್ಕ ಮಾಡಬಾರ್ದು ಮಾಡೋಲ್ಲ ಅವ್ರಿಗೆ? ಅವರಿಬ್ಬರು ಇಷ್ಟಪಟ್ಟಿದ್ರು, ಮದುವೆ ಮಾಡ್ಕೊಂಡ್ರು, ಸಂತೋಷವಾಗಿರ್ಲಿ ಬಿಡಕ್ಕ. ಏನಕ್ಕ ಇವನ್ಕ ಮುಳುಗೋಗಿರೋದು? ಯಾವಾಗ ನೋಡು ದುಡ್ಡು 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 ಅಂತ ಸಾಯ್ತಾ ಇರ್ತಾನಕ್ಕ, ಸಾಯ್ತಾ ಇರ್ತಾನೆ.
ಇದೇನು ಶಿಕ್ಕೊಂದು ಬರೀ ಕೈಯಾಗ ಬರ್ತಾವನು ಯಾಕ? ಗುಂದಳಮ್ಮ, ಅವಳು ಏನು ಮಾಡಿಲ್ಲ, ಏನೇನು ಮಾಡಿಲ್ಲ. ಮಲ್ಕೊಂಡು ನಿದ್ದೋತಾ ಇದ್ಲು, ಎರಡು ಬಿಟ್ಬಿಟ್ಟು ಬಂದಿದ್ದೀನಿ.
ಲೇ, ಅಡಿಗೆ ಮಾಡಿಲ್ಲೇನಾ?
ಅಡುಗೆನೂ ಮಾಡಿಲ್ಲ ಅವಳು, ತಿತ್ತಿನೂ ಮಾಡಿಲ್ಲ ಅವಳು. ಹೊಟ್ಟೆ ಹುಟ್ಟು ಹೋಗ. ಥೂ, ಅವಳ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಹೋಗಪ್ಪ ಹೋಗು. ಇದು ಅಪ್ಪನ ಕೇಳ್ತೀನಿ, ರಾಜಪ್ಪನ ಹೋಟ್ಲ ಕಟ್ಸ್ಕೊಂಬತ್ತಾನಂತ ಅಪ್ಪನ. ಹ್ಞೂ, ಸರಸ್ವತಿ ಇಲ್ಲಂತಮ್ಮ. ಅಯ್ಯಮ್ಮನ ಕಾಮಾಕ್ಷಮ್ಮನ ಹುಡ್ಕೊಂಬಂದಿದ್ಲು, ತೋಟದ ಹತ್ರ ಇಲ್ಲ ಅವಳೇನೋ ಅಂತ ಅನ್ಕೊಂಡ್ಲಂತೆ. ನಾನು ಹೋಗಿದ ತಕ್ಷಣ ನಾನು ಕೇಳಿದ್ಲು, ಇಲ್ಲ ತೋಟದ ಹತ್ರಕ್ಕೆ ಬಂದಿಲ್ಲ ಅಂತ ಹೇಳಿದ್ನೆ. ಮನೆ ಬೀಗ ಹಾಕದಂತೆ. ಏನೋ ಚಿಕ್ಕೋನೆ ಹಿಂಗೆ ಹೇಳ್ತಾ ಇದೀಯಾ?
ಲೇ, ತಮಾಷೆ ಮಾಡ್ತಾ ಇಲ್ಲ ತಾನೇ ನೀನು? ಹಾ?
ಏ, ತಮಾಷೆಕ್ ಮಾಡಲಿ ನಾನು? ಇಲ್ಲಂತೆ ಸರಸ್ವತಿ. ಇಲ್ಲಿಗೇನೋ ಬಂದಿದ್ಲಾ?
ಇಲ್ಲಪ್ಪ, ಬಂದಿಲ್ಲ. ಮಗು ಏನಕ್ಕೆ ಬರ್ತಾಳೆ ಆ ನರಕದಿಂದ? ಆ ಮುಂಡೆ ಮಗನ್ ಬಿಡ್ಬೇಕಲ್ಲಪ್ಪ ಬರಕ್ಕ. ಏನಪ್ಪ ಹೆಂಗೆ ಹೇಳ್ತಾ ಇದ್ದಿಲ್ಲ? ನಂಗೆ ದಿಗ್ಲಾತಲ್ಲ. ಯಾಕೆ ಹೋಗ್ಯಾರೆ? ಬಾಯಿಗೆಲ್ಲ ನೀರು ತುಂಬ ತುಂಬಾವೆ. ಏನನ ಬೇಜಾರು ಗೀಜಾರು ಮಾಡ್ಕೊಂಡು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಲ ಏನ? ಯಾಕ ಚಿಕ್ಕೋನೆ ಹಿಂಗೆ ಹೇಳ್ತಾ ಇದೀಯಾ ಚಿಕ್ಕೋನೆ?
ಅಮ್ಮ, ಇಲ್ಲಂತಮ್ಮ. ಏಮ್ ಹೇಳಿಲ್ಲ ಕಾಮಾಕ್ಷಮ್ಮನು.
ಅಕ್ಕ, ನಡಿಯಕ್ಕ, ಮನೆ ಹತ್ರಕ್ಕೆ ಹೋಗಿ ನೋಡೋಣ. ಯಾವಲ್ಲ ಎಲ್ಲ ನಾಳು ಬಿದ್ದೋಗ್ಕಂಡ್ಲೆ. ಈ ವರ್ಷ ಅಲ್ದ್ರೆ ಮುಂದಿನ ವರ್ಷ ಬೆಳೆ ಸಿಗ್ತದೆ. ಆಗಿರೋ ರಾಗಿ ಸಾಕು. ನಡಿಯಕ್ಕ, ಮಗು ಎತ್ತೋದ್ಲ, ಹೋಗಿ ನೋಡೋಣ. ನಂಗೆ ಎಂತ ಕೆಲಸ ಆಗೋಯ್ತಕ್ಕ.
ಮನೆ ಹತ್ರಕ್ಕೆ ಹೋಗಿ ನೋಡ್ದೇನಪ್ಪ ನೀನು? ಇಲ್ಲ, ನಾನು ನೋಡಿಲ್ಲ ಗುಂಡಳಮ್ಮ, ನೋಡಿಲ್ಲ ನಾನು. ಹ್ಞೂ, ಏಯ್, ತಿನ್ಬರ್ರಿ ಊಟ. ಅಂಬುಜಿ, ಅದಕ್ಕೆ ಬರ್ರಿ ಬರ್ರಿ.
ಸಮಯ.
ಅದೇನು ಮಾಡ್ತೀರೋ ಏನೋ, ಹೋಗಿ ಒಂದೆರಡು ಬಿಡ್ಬೇಕು ನೋಡು ಮೊಮ್ಮಗಳ್ಕ. ಬುದ್ಧಿ ಕಲಿಸ್ಬೇಕು ನೀನು ಮೊಮ್ಮಗಳ್ಕ. ಅಯ್ಯೋ, ಊಟ ಏನಂತೆ ತಂದಿದ್ದೀನಿ ಬಾ, ತಿನ್ಬಿಟ್ಟು ಹೋಗಿ ಸಾಯಂಕಾಲ ಮಾಡಿದಂತೆ. ಯಾಕೆ ಅಳ್ತಾ ಇರೋದು?
ಮಗಳು ಕಾಣಿಸ್ತಾ ಇಲ್ಲಂತಪ್ಪ, ಮನೆ ಬೀಗ ಹಾಕದಂತೆ. ನಂಗೆ ದಿಗ್ಲಾತದೆ. ಕೆರೆ ಬಾಯಿ ತುಂಬ ನೀರವೆ. ಏನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಲ ಏನೋ ಈ ಮುಂಡೆ ಮಗನ್ ಕೊಡೋ ಕಾಟಕ. ಏನೋ ನೋಡಪ್ಪ.
ಏಯ್, ಎಲ್ಲನ ಹೋಗಿತ್ತಾಳೆ ಸುಮ್ಮನೆರು. ಏ, ಹೋಗಿತ್ತಾಳೆ ಸುಮ್ಮನೆರು. ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಶಿಕೊನೆ, ತಿನ್ನಡಿ, ಊಟ ತಿನ್ನಡಿ. ಅಪ್ಪೋ ಇರು, ನಾನು ಸರಸ್ವತಿ ಎಲ್ಲ ಬಾಯಿಗಳ ಹತ್ರ ಕೆರೆಗಳ ಹತ್ರ ಅವಳೇನು ನೋಡ್ಕೊಂಬರ್ತೀನಿ. ಇಲ್ಲ ಬಾರ, ಹಂಗೇನು ಆಗಿರಲ್ಲ ಬಾರ. ಇಲ್ಲ ಇಲ್ಲ, ನೋಡ್ಕೊಂಬರ್ತೀನಿ ಇರು ನಾನು.
ಅಕ್ಕ, ಯಾವ ಊಟನೂ ಬೇಡ, ಏನು ಬೇಡ. ನೀನು ಊಟ ಮಾಡೋಗು, ನಾನು ಹೋಗಿ ಮಗು ಅವಳೇನೋ ನೋಡ್ಕೊಂಬರ್ತೀನಿ.
ಲೈ, ನಿನ್ ಕೊಬ್ಬಳಿಕೆ ನನ್ನ ಮಗಳು, ನನಗೂ ಮಗಳೇ ಅವಳು. ನಡಿಯೇ, ಹೋಗಿ ನೋಡೋಣ.
ಸಮಯ, ನಾನು ಹೋಗಿರ್ತೀನಿ ಬಾಪ್ಪ, ಹೋಗಿರ್ತೀನಿ ಬಾ.
ಅಲ್ಲಿ ಎತ್ತೋದ್ಲು ಸರಸ್ವತಮ್ಮನು ಬಾಗ್ಲಾಕೊಂಡು? ಹಾಂ.
ಏನಪ್ಪ, ಇವಾಗಿನ ಕಾಲದಾಗ ಟಿವಿಗಳು ಫೋನ್ಗಳು ನೋಡ್ತಾ ಇದ್ರೆ ದಿಗ್ಲಾತದಪ್ಪ.
ಏನು ಮಾತಿಗೆ ಮುಂಚೆ ಸಾಯಿ ಸಾಯಿಸಿ ಬಿಸಾಕ್ತಾರೆ. ನನ್ನ ಮಗುಗೆ ಏನು ಹೆಚ್ಚು ಕಮ್ಮಿ ಆಯ್ತೋ ಏನೋ. ಏನೋ ಅಷ್ಟು ನೋಡಪ್ಪ, ನಿನ್ ಕಾಲ್ಗನ ಬೀಳ್ತೀನಿ, ಸಾಕು ಅವನ್ ಸವಾಸ ಅವಳ್ಕ ಬೇಡಪ್ಪ. ಇತ್ತಿನಿಂದ ನರ್ಕ ಅನ್ಭೋಗ್ಸಿರೋ ಸಾಕು ನನ್ನ ಮಗು. ಬೇರೆ ಊರಿಗೆ ಕೊಟ್ರೆ ಹೆಂಗ್ ನೋಡ್ಕೊಂತಾರ ಏನು ಅಂತ ಊರಾಗೆ ಕೊಟ್ಟೆ. ನನ್ನ ಮಗು ಸುಖವಾಗಿರೋದು ಏನು ಹೇಳು, ಏನು ಹೇಳು ಸುಖವಾಗಿರೋದು? ದಿನ ಏಟುಗಳು, ದಿನ ಬೈಗ್ಲು, ಇದೇನಾ ಸುಖವಾಗಿರೋದು ನನ್ನ ಮಗಳು?
ಇಲ್ಲ ಇರು, ಇಲ್ಲ ನಾನು ನೋಡ್ತೀನಿ ಇರು. ನೋಡ್ಬಿಟ್ಟು ಆಮೇಲೆ ಅವನ್ನೇ ಮಾತಾಡ್ತೀನಿ. ಎಲ್ಲಪ್ಪ ಎಲ್ಲೋದ್ಲಪ್ಪ ಸರಸ್ವತಿ ಅಂತ ಕೇಳ್ತೀನಿ. ನಾನು ಚಿಕ್ಕವನ ಜೊತೆಗೆ ಹಂಗೆ ಹೋಗಿ ಬರ್ತೀನಿ ತಡಿ.
ಏನಕ್ಕ ಮಾಡೋದು? ನಡಿಯ ಮನೆ ಹತ್ರಕ್ಕೆ ಹೋಗಿ ನೋಡೋಣ ನಡಿ.
ಮುಂದುವರಿಯುವುದು.